ಸೆರೆ ಕುಡಿಯೋರು. ಹಾ, ನೀವು ಹೋಗಿ ಯಾವ್ದಾರ ಒಂದ್ ಮೂಲೆಯಾಗ ಇಟ್ಕೋ, ಗಾಡಿ ಇರ್ಲಾರ ಜಗದಾಗ ಇಟ್ಕೋ, ಗುಡ್ಡದ ಮೇಲೆ ಇಟ್ಕೋ, ನಿನ್ನಲ್ಲೇನ ಬರ್ತಾರ ಅವ್ರು. ಮತ್ ಮತ್ತ ಆ ಮನೆಗಳಿದ್ದಲ್ಲಿ ಬಂದು ಇಟ್ಕೊಂಡ ನಾವು ಇದನ್ನ ಮಾಡೋದು ಸರಿ ಅಂತ ಅನ್ನುವಂಥದ್ದು ತಪ್ಪಾಕೈತಿ. ದಯವಿಟ್ಟು ನಿಮ್ಮ ಮೇಲಾಧಿಕಾರಿಗಳಿಗೆ ಹೇಳಿ. ಹಾ.
ಹೌದ್ರಿ ಅಮ್ಮ, ಹೌದ್ರಿ.
ಅದಕ್ಕ ಇಲ್ಲಿದ್ದವ್ರಿಗೆ ಇಲ್ಲಿ ಇದ್ದವ್ರನ್ನ ಆಜು ಬಾಜು ಇದ್ದವ್ರನ್ನ ವಿರೋಧ ಹಾಕೊಂಡು ನಾವು ವ್ಯಾಪಾರ ಮಾಡೋದಲ್ಲ. ಇಷ್ಟ ದಿನ ಸಹಿಸ್ಕೊಂಡಾರ, ಕೊನೆಗೆ ಬಂದು ಇಲ್ಲಿ ಸ್ಟ್ರೈಕ್ ಕೂತಾರ. ಅವ್ರ ಪರವಾಗಿ ಹಾ, ನಿಮ್ಮ ಮೇಲಾಧಿಕಾರಿಗೆ ನಿಮ್ಮ ನಿಮ್ಮಲ್ಲಿ ಏನೈತಿ ನಿಮ್ಮ ವಿಚಾರ
ಅಲ್ಲ ಅಲ್ಲ, ಕರೆಕ್ಟ್ ಆಗಿ ಇಲ್ಲಿ ಏನು ವಾತಾವರಣ ಐತಲ್ಲ, ಹಾ, ಇದು ನಿಜಾಂಶ ಅವ್ರಿಗೆ ಗೊತ್ತಾಗೋಂಗನ ಇವತ್ತಿನ ಹೀಗೆ ಒಂದ್ ಅರ್ಧ ಗಂಟೆದೊಳಗೆ ಅವ್ರ ಮೀಟಿಂಗ್ ಮುಗಿದ ತಕ್ಷಣ ಫೋನ್ ಮಾಡಿ ಅವ್ರಿಗೆಲ್ಲ ಕ್ಲಿಯರ್ ಮಾಡಿ, ಹಾ, ಇದು ಸಮಸ್ಯೆ ಒಂದ್ ಎರಡು ದಿನದೊಳಗೆ ಪೂರ ಇತ್ಯರ್ಥ ಆಗುತ್ತೆ ಅಷ್ಟೇ.
ಹಂಗೆಲ್ಲ ಆಗ್ಬಾರ್ದು ಬೇ. ಹಂಗೆಲ್ಲ ಆಗ್ಬಾರ್ದು.
ಇಲ್ರಿ ಇಲ್ರಿ
ಅಲ್ಲಲ್ಲ, ಅವ್ರ ಕೆಲಸ
ಎರಡು ದಿನ ಅಲ್ಲ.
ಅಲ್ಲ, ಅವ್ರ ಅದ್ರ ಮಾಲಕರಲ್ಲ, ಅಲ್ಲಿ ಕೆಲಸ ಮಾಡೋರು ಅವ್ರ. ಅವ್ರದೇನ ಅವ್ರದಲ್ಲ ಅಂಗಡಿ, ಕೆಲಸ ಮಾಡೋರು. ಅವ್ರದೇನ ಅವ್ರ ಇದ್ದದ್ ವಿಷಯ ಮೇಲೆ ಅವ್ರಿಗೆ ಹೇಳ್ರಿ ಅಂತ ಹೇಳ್ತಾರೆ.
ಎರಡು ದಿನ ಏನ ಇಲ್ರಿ, ಅವಕಾಶನೇ ಇಲ್ಲ. ಇಲ್ಲ ಅಕ್ಕಿ ಒಂದ್ ಕೆಲಸ ಮಾಡ್ರಿ, ಎಲ್ಲಾರ್ಗು ಮನೆ ಹಾಕಿಸ್ಕೊಡ್ರಿ. ಒಂದಲ್ಲ ಹತ್ತು ಅಂಗಡಿ ಇಡ್ರಿ ನೀವು. ನಮ್ಗೇನು ಸಮಸ್ಯೆ ಇಲ್ಲ.
M S R ಬ್ಯಾಡ ಅಂತ ಕಾಸ ನಾವೊಂದು ಪ್ರೆಸ್ ಮೀಟ್ ಮಾಡ್ತೇವೆ. ಅವತ್ತು ಮಾಡಿದ ದಿವ್ಸ ಇವ್ರು ಏನ್ ಮಾಡ್ತಾರ ಅಂತಂದ್ರೆ ಬೇಕಂತ ಕಾಸ ರೊಕ್ಕ ಕೊಟ್ಟು ಸೆರೆ ಕೊಟ್ಟು ಅವ್ರನ್ನ ತೊಗೊಂಬಂದ್ ನಿಂದ್ರಿಸಿ ಫೋಟೋ ಹೊಡ್ತಾರೆ.
ಬಿಡು, ಬಿಡು,
ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಬೇರೆ ಅವ್ರನ್ನ ತಂದ್ ಕಾಸ ರೊಕ್ಕ ಕೊಟ್ಟು ಅವ್ರು ಮುನ್ನೂರು ರೂಪಾಯಿ ಕೊಟ್ಟ ಎರಡೆರಡು ಕೊಟ್ಟು ಸೆರೆ ಕೊಟ್ಟ ಕಾಸು ಬೇಕಂತ ತೊಗೊಂಬಂದಾರ. ಬೇಕಂದವ್ರು ಯಾರಾದಾರು ಬರ್ಲಿ ಸರ್ ಇಲ್ಲಿ ಅವ್ರು.
ಈಗ ನಿಮ್ಮ ಅಂತಾಗ ಬರ್ಬೇಕ್ರಿ, ಅವ್ರು ನಮ್ಗ್ ಬೇಕಂತ ಗಂಡ್ಸು ಬರ್ಬೇಕು.
ಹಂಗಾರಿ ಅವ್ರ ಹೆಂಡ್ರನ್ನ ಅವ್ರ ಮಕ್ಕಳನ್ನ ಬೇರೆ ಬೇರೆ ಕಡೆ ಇಟ್ಟ ಕಾಸು ಇಲ್ಲಿ ಇಲ್ಲಿ ಎಲ್ಲ ಹಾಳ್ ಮಾಡ್ರಿ ಹೆಂಗ್ರಿ?
ಮತ್ ಏನಾದ್ರೂ ನಾಳೆ
ಹೇಳ್ರಿ ಯಾಕೆ ರೊಕ್ಕ
ಎಷ್ಟ್ ಮಂದಿ ಬೇಕಾದ್ರೆ ಮಿನಿಸ್ಟರ್ ಕರ್ಕೊಂಬರ್ರಿ, ನಾವು ತೆಗೆದ
ಅಲ್ರಿ ಸರ್, ರೊಕ್ಕ ಕೊಟ್ಟ ಕಾಸು ಸ್ಟ್ರೈಕ್ ಮಾಡ್ತಾರಂತಂದ್ರೆ ಹೆಂಗ್ರಿ ಇವ್ರು? ಅವ್ರು ಬಂದ್
ಅಲ್ಲಿ ಹೋಗ್ಲಿ,
ಪ್ರೆಸ್ ಮೀಟ್ ಮಾಡ್ತಾರೆ ಅವ್ರು ನಮ್ಗೆ ಬೇಕು
ನೀರ್ ಕೊಡ್ರಿ ಅಂತ ಕದ ಬಡಿತಾರ್ರಿ,
ಅವ್ರು ಅಬ್ಕಾರಿ ಅವ್ರಿಗೆ ಒಂದು ಇದು ಕೊಡ್ತಾರೆ. ಅಲ್ಲಿಂದ ಒಂದಷ್ಟು ಮಂದಿ ಬೇಕಂದಾರು, ಒಂದಷ್ಟು ಮಂದಿ ಬ್ಯಾಡ ಅಂದಾರ ಅಂತ ಕಾಸ್ರಿ. ಬೇಕಂದವ್ರು ಯಾರ್ದಾರು ಬರ್ಲಿ.
ಅಮ್ಮ, ಅಮ್ಮ, ನೀವು ಶಾಂತವಾಗಿ ನೀವು ಕುತ್ಕೊಂಡಿದ್ದಕ್ಕ ನಾವೇನ ಇದನ್ ಮಾಡತ್ತಿಲ್ಲ. ಬೇರೆಯವ್ರಿಗೆ ತೊಂದರೆ ಆಗ್ಲಾರ್ದಂಗ ನೀವು ಕುತ್ಕೊಳ್ರಿ, ನೀವು ಪ್ರತಿಭಟನೆ ಮಾಡ್ರಿ, ಅದ ನಿಮ್ಮ ಅಧಿಕ ನಿಮ್ಮ ಹಕ್ಕ ಮಾಡ್ರಿ. ಆದ್ರ ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ಕಾನೂನನ್ನು ಮೀರಿ ಯಾರು
ಹದಿನಾಲ್ಕು ವರ್ಷ ಆತಪ್ಪ ಬಡ್ದಾಡತ್ತೆ. ಬರೇ ಬರೋದು ಅಂಜಿಕೆ ಹೇಳೋದು, ಎರಡ್ ಸಾವಿರದ ಹನ್ನೊಂದರಿಂದ ಎದುರು ಮಾಡತ್ತೇವ್ರಿ, ನೋಡುದಪ್ಪ. ಏನು ಪರಿಣಾಮ ಇಲ್ಲ ಅವ್ರನ್ನ. ಎತ್ತ ಕಳ್ಸ ಆ ಗಂಡುಗಳನ್ನ
ಕಾಸು ಮನಿ ಕಳಿಸ್ತಾರೆ ಸರ್ ಒಂದಷ್ಟು ರೊಕ್ಕ ಕೊಟ್ಟ.
ಆ ಗದ್ದಲದಾಗ.
ಅಲ್ರಿ ಸರ್.